ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ನೀವು ಎಲ್ಲ ಬೊಂಬಟ್ಟಾಗಿದ್ದೀರಾ ಅನ್ಕೋತೀನಿ. ಹೆಂಗಿದ್ದೀರಾ ಅಂತ ಕೇಳಬೇಕು, ಯಾಕೆ ಅಂದರೆ ಸಿಕ್ಕಾಪಟ್ಟೆ ದಿನ ಆಯಿತು, ಸಿಕ್ಕಾಪಟ್ಟೆ ತಿಂಗಳಾಯಿತು ನಿಮ್ಮನ್ನೆಲ್ಲ ಮೀಟ್ ಮಾಡಿ ನಾನು. ಹ್ಮ್, ಇವತ್ತು ಏನಕ್ಕೆ ಬರ್ತಿರೋದು ಅಂತ ಅಂದರೆ, ನೀವು ನೋಡ್ಬೋದು, ಏನೋ ಕಾಣಿಸ್ತಿಲ್ಲ ಅನ್ಸುತ್ತೆ. ಮೈಸೂರು ದರ್ಬಾರ್ ಕಾಫಿ ಫಿಲ್ಟರ್ ಕಾಫಿಗೆ ಬಂದಿದ್ದೀವಿ. ಎಲ್ಲಿರೋದು ಅಂದರೆ ಮೈಸೂರಲ್ಲಿರೋದು, ಆಬ್ವಿಯಸ್ ರೀಸನ್ಸ್. ನಾವು ಇಲ್ಲಿ ಏನಕ್ಕೆ ಬಂದಿದ್ದೀವಿ, ಇಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಎಲ್ಲದನ್ನು ಮುಂದೆ ಹೇಳ್ತೀನಿ, ಬನ್ನಿ. Welcome to Simplelyf Shreyas vlog. ಯಾವ್ದಿದು? ಮೈಸೂರು ದರ್ಬಾರ್ ಕಾಫಿನಾ? ಹಾಂ, ಮೈಸೂರು ದರ್ಬಾರ್ ಫಿಲ್ಟರ್ ಕಾಫಿನಲ್ಲಿ ಬಂದು ಕೂತಿದ್ದೀವಿ. ನಮ್ಮ ಜೊತೆ ಯಾರ್ಯಾರಿದ್ದಾರೆ ಇವತ್ತು ನೋಡಿ.
ಅನ್ಬಿಟ್ಟು ಇದೆ ಅಂದ್ರೆ
ಹಾ, ಪ್ಲೀಸ್ ಪ್ಲೀಸ್. ನಮ್ಮ ಜೊತೆ ಇವಾಗಿರೋದು ರಂಜಿತಾ, ಈಶ್ವರ್, ಸ್ನೇಹ. ನಾವೀಶ್ ಇವರಿಬ್ಬರಿಗೂ ಹಾಯ್ ಮಾಡೋ ಅಷ್ಟು ಮನಸ್ಥಿತಿ ಎಲ್ಲ ಚೆನ್ನಾಗಿ.
ಅಲ್ಲ, ನೀನ್ ಅಪ್ ನೀನ್ ಅಪ್ಲೋಡೇ ಮಾಡಲ್ಲ ವಿಡಿಯೋ, ಸುಮ್ನೆ ನಾವ್ಯಾಕೆ ಹಾಯ್ ಮಾಡ್ಬೇಕು?
ಅಲ್ಲ, ಫ್ರೆಂಡ್ಶಿಪ್ ಅಪ್ಲೋಡೇ ಮಾಡಿಲ್ಲ.
ಲಾಸ್ಟ್ ಟೈಮ್ ಹೌದು, ನನ್ ಫ್ರೆಂಡ್ ಜೊತೆನೂ ಮಾಡಿದಾನೆ, ಎಷ್ಟೊಂದು ವಿಡಿಯೋ ಮಾಡಿಲ್ಲ. ಫಸ್ಟ್ ಅಪ್ಲೋಡ್ ಮಾಡು.
ಇವ್ರ ಅಲ್ಲ, ಇವ್ರಗಳ ಜೊತೆ ಮಾಡಿರೋ ವಿಡಿಯೋ ಇನ್ನೆಷ್ಟು ಚೆನ್ನಾಗಿದು ಇದೆ ಅಂತಂದ್ರೆ ಅಪ್ಲೋಡ್ ಮಾಡಕ್ ಲಾಯಕ್ಕೆ ಇಲ್ಲ, ಅಷ್ಟು ಚೆನ್ನಾಗಿದೆ.
ಆಗ್ತಾವ್ರಂತೆ ಅಂತಿಂತ ವರ್ಡ್ಸ್ಗಳು
ಬೇಕಂದ್ರೆ ಒಂದು ಅವಳ ಹತ್ರ ರೆಕಾರ್ಡ್ ಮಾಡಿಸ್ತೀನಿ ರಂಜಿತಾ ಹತ್ರ, ಚೀ ಅಂತ ನೀನ್ ಅಲ್ಲಿ ಹಾಕ್ಬಿಡಲ್ಲಿ.
ಹಾ,
ಎಲ್ಲ ಕಡೆ ಅದೇ ಹಾಕ್ಬಿಡು.
ಅದಕ್ಕೆಲ್ಲ ಅಮೌಂಟ್ ಆಗುತ್ತೆ.
ಎಷ್ಟು ಅಮೌಂಟ್ ಆಗುತ್ತೆ?
ಕಾಪ್ ಎಲ್ಲ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಕೇಸ್ ಹಾಕ್ಬಿಡ್ತೀವಿ ನಾವು.
ಎಷ್ಟು ಅಮೌಂಟ್ ಆಗುತ್ತೆ? ಇವತ್ತಿನ ಕಾಫಿದು ಫುಲ್ ಚಾರ್ಜ್, ಇವತ್ತು whole day coffee charge,
Whole day coffee charge.
only coffee.
Okay.
ಎಲ್ಲರದು
ದೋಸೆಗೆ ಬೇರೆ ಏನಾದ್ರು ಇರುತ್ತೆ.
ಎಲ್ಲ ಎಲ್ಲ
ಎಲ್ಲರದು
ಓಕೆ, ಈಶ್ವರ್ದು. ಈಶ್ವರ್ ಟೀ ಕುಡಿತಾನೆ, ನಾನು ಕಾಫಿ ಚಾರ್ಜ್ ಹೇಳಿದ್ದು.
ನಾನು ಕಾಪಿ
Two hours later.
ಇವಾಗ ನಾವು ಮತ್ತಿಗೋಡು ಕ್ಯಾಂಪಿಂದ ಒಂದ್ ಸ್ವಲ್ಪ ಮುಂದೆ ಬಂದು ಎಲ್ಲಿ ಎಲ್ಲಿ ಮಗ ಕೂರ್ಗ್ ಎಂಟರ್ ಆಗಿದೀವಾ? ಸೊ ಕೂರ್ಗ್ ಎಂಟರ್ ಆಗಿದೀವಿ. ನ- ಇಲ್ಲಿ ಒಂದ್ ಕಡೆ ನಾವು ಸ್ಟಾಪ್ ತಗೊಂಡಿದೀವಿ. ನಾವು ಕೂರ್ಗಿಗೆ ಏನಕ್ಕೆ ಬಂದಿರೋದು ಅಂತ ಮುಂದೆ ಹೇಳ್ತೀನಿ, ಬಟ್ ಕೇಳಿಸ್ಕೊಳ್ಳಿ, ಓಕೆನಾ? ಅಂಡ್ ನೋಡಿ, ನಾವಿಲ್ಲಿ ನೋಡಿ, ಮ- ಹಿಂದೆ ಹೇಳ್ಬೇಕಂತೆ ನಡಿಯಲ್ಲಿ. ಸೊ ನೋಡಿ, ಇಲ್ಲಿ ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ ಅಂತ ಎಲ್ಲ ತುಂಬಾ ಇದ್ ಮಾಡ್ತೀಯ ನೋಡಲ್ಲಿ.
ಡಿಸಪಾಯಿಂಟ್ ಆಗಿದೆ ಫ್ಯಾನ್ಸ್, ಡಿಸಪಾಯಿಂಟ್ ಆಗಿದೆ.
ಯಾಕೆ ವಿಡಿಯೋ ಮಾಡ್ತಿಲ್ಲ, ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ ಇರೋ ಬರೋರೆಲ್ಲ.
We are not fans, we are friends.
Okay, we are not, they are not fans, they are friends ಅಂತೆ. ಬಟ್ ಅವ್ರ ತಮ್ಮನೂ ನನ್ನನ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದಾನೆ, ಸಬ್ಸ್ಕ್ರೈಬ್ ಮಾಡಿದಾನೆ ಅಂತ ಹೇಳ್ತಿದ್ದಾಳೆ.
Friends, we are best friends.
Oh, holes gang.
Yeah yeah.
We are holes gang.
Deep gang.
ಹಾ
ಅಲ್ಲಿ ಡೀಪ್ ಬೀಪ್ ಸೌಂಡ್ ಹಾಕಿ
ಹಾ, ಬೀಪ್ಸ್.
Gang.
Gang.
ಹಾ, beep gang.
Deep deep gang is very.
ನಮ್ಮ ಕಾಲ್
Deep gang president miss ಆಗಿದ್ದಾರೆ ಇವತ್ತು.
ವೀಕ್ ನಮ್ದು ಹೆಂಗೆ ಅಂದ್ರೆ ಹೊಲ್ಸ್ ಗ್ಯಾಂಗ್ ಅಂತ ನಮ್ದು ಇರೋದು. ಸೊ ನಾವಿಲ್ಲೆಲ್ಲ ಹೊಲ್ಸ್ ಗ್ಯಾಂಗ್ ಮೆಂಬರ್ಸ್ ನಾವು. ಯಾಕೆಂದ್ರೆ ಅಂಡ್ ಇನ್ನ ಹೋಲ್ಸ್ಗಳಿದ್ದಾರೆ, ಬಟ್ ಅವ್ರು ಇಲ್ಲಿ ಬಂದಿಲ್ಲ.
ಇನ್ನ ಮಿಸ್ ಇದ್ದಾರೆ. ಎಲ್ಲ ಹೊಲಿಸ್ತಾ.
ಇನ್ನ ದೊಡ್ಡ ದೊಡ್ಡ ಹೋಲ್ಸ್ಗಳಿದ್ದಾರೆ, ಅವ್ರು ಇನ್ನ ಬಂದಿಲ್ಲ, ಓಕೆನಾ?
ಬಂದಿರೋ
ಸೊ ಇದು ನಮ್ಮ ಫ್ರೆಂಡ್ಸ್ ಗ್ಯಾಂಗ್, ಫ್ರೆಂಡ್ಸ್ ಗ್ರೂಪ್ ನಾವು ಹೋಗ್ತಿರೋದು.
ನಾನು ಮ್ಯಾಗಿ ಶಾಪ್ ನಿನ್ನೆ ಮ್ಯಾಗಿ ಮಾಡಿದ್ದೆ.
ಏ, ಏನಾದ್ರೊಂದು ಕಂಟೆಂಟ್ ಕೊಡ್ರೋ. ಏ, ಕಂಟೆಂಟ್ ಕೊಡ್ರೋ, ಕಂಟೆಂಟ್ ಕೊಡೆ, ಕಂಟೆಂಟ್ ಕೊಡೋ ಅಂದ್ರೆ ಹಿಂಗಂತೆ ಬೆಳಗ್ಗೆ ಹೋಗೋ ತರ.
ಏನ್ ಕೊಡ್
ಏಯ್,
ಏಳು
ಮ್ಯಾಗಿ ತಿನ್ನೋದು.
ಗೈಸ್, ಮ್ಯಾಗಿ ಬೇಕಾ ಗೈಸ್?
So cringe, cringe.
Gautami vanilla.
ಹ್ಮ್
friends, ನಿಮ್ಗೂ ಮ್ಯಾಗಿ ಬೇಕಾ ಫ್ರೆಂಡ್ಸ್?
ತಿಂತೀಯೋ ತಿನ್ನು.
ಇಲ್ಲ, ಒಂದ್
ಹಾ, ಏ thank you ಮಚ್ಚ.
ಇಲ್ಲ, ಒಂದ್ ಟೇಸ್ಟ್ ಮಾಡಿ.
ಪಾಪ ಅಷ್ಟಿದಾಗ ಕೊಡ್ತಿದ್ದಾರೆ, ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ರೀ, ವೆಯ್ಟ್.
Dark chocolate.
Madam ಅಲ್ಲಿ ಮೈಸೂರಲ್ಲಿ ಬರ್ಬೇಕಾದ್ರೆ ಕಾಫಿ ಚೆಲ್ಕೊಂಡು ನೋಡಿ ಅಲ್ಲಿ
ಒಂದ್ ಚೆಲ್ಕೊಂಡೆ, ಈಗಲೂ ಒಂದ್ ಚೆಲ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದೀನಿ.
ಈ ಸೆಲ್ಫಿ ತೆಗಿಯೋ ಸೆಲ್ಫಿ ತೆಕ್ಕೊಳ್ಳೋ ಮೋಡಲ್ಲಿ.
ತೆಗಿ ಬಾ ಇಲ್ಲಿ, ಇಲ್ಲಿ ಇಟ್ಕೊ ನೀನು. ನನ್ಗೆ
Shreyas, ನಾನು ಹೇಳ್ತೀನಿ, ಸ್ಟಾರ್ಟ್ ಮಾಡ್ಲಾ?
ಹಾ ಹಾ ಮಾಡು.
ಇರು, ಕುತ್ಕೊಂಬೇಡ.
ಆಕ್ಚುಲಿ ನಾವು ಸುಮ್ಮನೆ ಟೈಮ್ ಪಾಸ್ ಆಗ್ತಿರ್ಲಿಲ್ಲ, ಇವ್ನು ನಿಲ್ಲಿಸ್ತಾ ಇಲ್ಲೇ ಹತ್ರದಲ್ಲೇ ಇಲ್ಲ ಈ ಶಾಪು, ಪಕ್ಕದ ಶಾಪು.
ಹಾ, ಅಲ್ಲಿ ಓ ಈ ಪಕ್ಕದ ಶಾಪು. ಹಾ ಹಾ
ಸೊ ಮಾಡಕ್ ಕೆಲಸ ಇಲ್ಲ ಅಂತ ಇಲ್ಲಿ ಕೂತ್ಕೊಂಡ್ವಿ.
ಹಾ
ಇದು ಹೊಸದಾಗಿ ಇದು ಮೆನು ಇದೆ ಆಯ್ತಾ.
ಓ
ಸೊ ಲೈಫಲ್ಲಿ ಬೇರೆ ಬೇರೆ.
ಗೈಸ್, ಇವಾಗಲೇ ಹೇಳ್ತೀನಿ, ಪ್ರಮೋಷನ್ ಅಲ್ಲ,
ಓ
ಸಾರಿ, ಪೇಡ್ ಪ್ರಮೋಷನ್ ಅಲ್ಲ.
ಸೊ ಆಜ್ ಕುಚ್ ತೂಫಾನಿ ಕರ್ತೆ ಹೇ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಫ್ಲೇವರ್ಸ್ ಕಾಫಿ ಎಲ್ಲ ಟ್ರೈ ಮಾಡಕ್ಕಿದ್ದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಇವರು ವಿಡಿಯೋ ಮಾಡ್ಕೊಂಡು ಏನೋ ಸ್ಟೇಟಸ್ ಹಾಕ್ತಿದ್ದಾರೆ, ಬಟ್ ನಿಜವಾಗ್ಲೂ ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ.
ಕೈ ತೆಗಿಯೋ. ಟೇಸ್ಟ್ ಮಾಡಿದ್ಮೇಲೆ ಮತ್ತೆ
ಟೇಸ್ಟ್ ಟೇಸ್ಟ್ ಹೆಂಗಿದೆ ಮೇಡಮ್?
ಸೊ ಇಲ್ಲಿ ಬೇರೆ ಬೇರೆ ಫ್ಲೇವರ್ ಇದೆ.
ನನ್ನ ಹೊಟ್ಟೆಯಲ್ಲಿ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ.
ಸೊ ಒಂದು ಏನ್ ಹೇಳ್ಬೇಕಂದ್ರೆ, ಲೈಫಲ್ಲಿ ಎಲ್ಲಾ ತರದ ಊಟ ಟ್ರೈ ಮಾಡಿ ಆಯ್ತಾ. ಗೊತ್ತಿಲ್ಲ ನೋಡಿ, ಇಲ್ಲಿ ಮೂರ್ ಮೂರ್ ಫ್ಲೇವರ್ ಕಾಫಿ ಇದೆ.
ತೆಗಿಯೋ ಕೈನ.
ಏ ಇವಾಗ ಈ ಮೂರು ಕಾಫಿನೂ ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೆ?
ಇವತ್ತು ಒಪ್ಪು ತರ ಇರುತ್ತೆ.
ವಾಹ್ ವಾಹ್ ವಾಹ್.
ಅದೇ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ ಕಾಲೇಜಲ್ಲಿ.
ಕೋಸ್ಪಾ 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 ಕೋಸ್ಪಾ.
ಹಾ ಎಕ್ಸಾಕ್ಟ್ಲಿ. ಕೋಸ್ ಕೋಸ್ ಹಾ ನೀವು ಇವಳು ನಂಗೆ ಕೊಟ್ಟೆ ಬಿಟ್ಲು ವಾಪಸ್ಸು. ಹೆಂಗಿದೆ ಕಾಫಿ? ದರಿದ್ರವಾಗಿದೆಯಾ?
ವಿಡಿಯೋ ಆಫ್ ಮಾಡಿ ಹೇಳ್ತೀವಿ.
ಕಾಫಿ ಗೀಫಿ ಎಲ್ಲ ಕುಡ್ಕೊಂಡು ಎಷ್ಟೊಂದು ಅರ್ಧ ಫಾರ್ಟಿ ಮಿನಿಟ್ಸ್ ಡ್ರೈವ್ ಆದಮೇಲೆ ನಾವು ಬಂದಿರೋದು ವಿರಾಜ್ಪೇಟ್ಗೆ. ಬಂದಾದ್ಮೇಲೆ ನಾವು ಒಂದು ರೂಮ್ ತಗೊಂಡಿದೀವಿ. ಅಂದ್ರೆ ರೂಮನ್ನ ನಮಗೆ ದಾನ ಮಾಡಿದ್ದಾರೆ ಹುಡುಗಿ ಮನೆ ಕಡೆಯವರು.
ಅಲ್ಲ ಅಲ್ಲ, ಒಂದು ಒಂದು ಹೋಟ್ಲಿಗೆ ಹೋಗಿದ್ವಿ ಖುಷಿ
ಒಂದು
ಕಡೆಯವರೆಲ್ಲ.
ಹಾ, ಫಸ್ಟ್ ಒಂದು ಹೋಟ್ಲ್ಗೆ ಹೋಗಿದ್ವಿ,
ಜಡ್ಡು
ಆಮೇಲೆ ಅದು ರೆಡಿ ಇಲ್ಲ, ಇನ್ನೊಂದು ರೂಮು ಅಂತಂದ್ರು. ಸೊ ಇನ್ನೊಂದು ರೂಮಿಗೆ ಬಂದ್ವಿ, ಅಲ್ಲೆಲ್ಲ ಚೆನ್ನಾಗಿತ್ತು.
ಕನ್ಫರ್ಮ್ ಆಯ್ತಾ?
ಸೊ ಅಲ್ಲೆಲ್ಲ ನಾವು settle ಆಗಿ, settle ಆದ್ಮೇಲೆ ನಾವು
Nitish Rana four point two crore traded Rajasthan Royals.
ನಿತೀಶ್ ಅಣ್ಣ
ಊಟ ಮಾಡಕ್ ಬಂದಿದ್ದೀವಿ ನಾವೆಲ್ಲರೂ.
ಅವ್ರು ತಗೊಂಡ್ರ
ಸೊ ಊಟ ಮಾಡ್ಕೊಂಡು
ಎಲ್ಲಿದ್ದ ಅವನು ಮುಂಚೆ?
ಇದು ತಾನೆ.
ಊಟ ಮಾಡ್ಕೊಂಡು
ಏಯ್, ಶರತ್ ಫೋನ್ ಮಾಡ್ತಾರೆ.
ಎಲ್ಲಿಗೆ ಹೋಗೋದು ಗೊತ್ತಿಲ್ಲ, ಇನ್ನ ಡಿಸೈಡ್ ಮಾಡ್ತಾ ಇದೀವಿ. ಡಿಸೈಡ್ ಮಾಡಿದ್ಮೇಲೆ ಹೇಳ್ತೀನಿ ಎಲ್ಲಿಗೆ ಹೋಗೋದು, ಹಿಂಗೆ ಹೋಗೋದು, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ.
ಇಲ್ಲ ಇಲ್ಲ, ಆರ್ಕೇಡ್
ಪ್ಲೇಸ್ ಇದೆ
ಓಕೆ,
ಇನ್ನೊಂದು
ನಮ್ ತಲೆಯಲ್ಲಿ.
ಎರಡು ಪ್ಲೇಸ್ ಇದೆ ನಮ್ಮ ತಲೆನಲ್ಲಿ. ಒಂದು ಮತ್ತಿಗೋಡು, ಇನ್ನೊಂದು ಬಂದು ಚಲುವಾರ
ಎರಡು ಎರಡು
ಫಾಲ್ಸ್
ಚಲುವಾರ ವಾಟರ್ ಫಾಲ್ಸ್ ಅಂತ. ಸೊ ಎರಡು ಎರಡು different direction, opposite direction, same same distance. So ನಮಗೆ ಇಲ್ಲಿ ಊಟ ಎಷ್ಟು ಗಂಟೆಗೆ ಆಗತ್ತೆ ಅನ್ನೋದ್ರ ಮೇಲೆ ನೋಡಿಕೊಂಡು ಯಾವ್ದಕ್ಕೆ ಹೋಗೋದು ಅಂತ ಡಿಸೈಡ್ ಮಾಡ್ತೀವಿ.
ಏನಂತ
ಬನ್ನಿ ನಮ್ಮ ಜೊತೆನೂ ಇರಿ.
ಎಷ್ಟು ತಗೊಂಡ್ರೆ ರೂಮ್ ಎರಡು ತಗೊಂಡ್ರಾ?
ಬೇಕಾದ್ರೆ ನೀವು ಊಟ ಮಾಡಿ, ನೀವೇನಾದ್ರು ಊಟ ಟೈಮಲ್ಲಿ ನೋಡ್ತಿತ್ತು ಅಂದರೆ, ಇಲ್ಲ ಅಂತಂದರೆ ಊಟ ಟೈಮು ಹಾಕೊಂಡು ನೋಡಿ, ಓಕೆನಾ?
ಒಂದ್ರಲ್ಲಿ ಖಾಲಿ ನಿತೀಶು ಡೆಲ್ಲಿಗೆ four point two crore
so ಎಲ್ಲರೂ ಫುಲ್ಲು ಮೊಬೈಲಲ್ಲಿ
ಎಲ್ಲಿಗ?
Tendulkar ಲಕ್ನೋಗೆ ಮುಂಬೈಯಿಂದ, ಮಯಾಂಕ್
ಮುಳುಗೋಗಿ ತೇಲಿ ತೇಲಾಡ್ತಿದ್ದಾರೆ.
ಎಂತದೂ ಇಲ್ಲ.
ಮಾರ್ಕಂಡೆ ಮುಂಬೈ ಇಂಡಿಯನ್ಸ್ಗೆ ಫ್ರಮ್ ನೈಟ್ ರೈಡರ್ಸ್,
ಅವಳೇನೋ ಎಂಥದ್ದು ಇಲ್ಲ ಅಂತ ಹೇಳ್ತೀಯಾಳೆ, ಅಲ್ಲೋ ಅಲ್ಲೊಬ್ಬಳು ಕೂತಿದ್ದಾಳಲ್ಲ.
ಅವರು ಬಿಗ್ ಬಾಸ್ ಅಲ್ಲಿ busy ಅವ್ರೆ.
Sam Curran ಮತ್ತೆ ಆರ್ ಆರ್ಗೆ ದೊಡ್ಡ ಹುಬ್ಳಿಗೆ two point four.
ಹಾ, ಇವರು ಬಿಗ್ ಬಾಸ್ ಕನ್ನಡದಲ್ಲಿ Busy ಆಗಿದ್ದಾರೆ.
ವೀಕೆಂಡ್ ಏನಾಗತ್ತೆ ಅಂತ
Bigg Boss ಅಲ್ಲ, we are talking about I P L.
O okay, I P L ಅಲ್ಲಿ ಬ್ಯುಸಿ
Hello, ಹಾ,
ಅಂದ್ರೂ ವೀಕೆಂಡ್ ಅಲ್ಲಿ ಏನಾಗತ್ತೆ ಅನ್ನೋ ಕ್ಯೂರಿಯಾಸಿಟಿ.
ಆಗಿದ್ದಾರೆ. ಹಾ, ಸೊ ಅಂದು ಬಿಗ್ ಬಾಸ್ ವೀಕೆಂಡ್ ಅಲ್ಲಿ ಏನಾಗತ್ತೆ ಅನ್ನೋ ಕ್ಯೂರಿಯಾಸಿಟಿ ಇವರ ಮಾತು ಮಾತಲ್ಲೂ ನಮಗೆ ಗೊತ್ತಾಗ್ತಾ ಇದೆ.
ಎಸ್ ಎಸ್ ಎಸ್. ಇವನ್ ಯಾರೋ ನಂಗೆ ಗೊತ್ತಿಲ್ಲ. ಫೆರೇರಿಯಾ ರಾಯಲ್ಸ್ಗೆ ಫ್ರಮ್ ಡೆಲ್ಲಿ ಕ್ಯಾಪಿಟಲ್ಸ್.
ಇಷ್ಟೆಲ್ಲ ಆದ್ಮೇಲೆ ನಾನು ಏನಕ್ಕೆ ಬಂದಿರೋದು ಅಂತ ಇನ್ನ ನಿಮ್ಗೆ
ಎಲ್ಲ
ಎಲ್ಲಾರ್ದು ಗೊತ್ತಿಲ್ಲ.
ಹೇಳಿಲ್ಲ, ಅದನ್ನ ಹೇಳ್ತೀನಿ.
ರವಿ ಜಡೇಜಾ ಅಲ್ಲೇ ಇದೆಯಲ್ಲ ಅದರಲ್ಲೇ.
ರವೀಂದ್ರ ಫೋರ್ಟೀನ್ ಅನ್ಸುತ್ತೆ.
ಇರಿ ನನ್ನ ಜೊತೆ ಲಾಸ್ಟ್ ತನಕ ಇರಿ ವ್ಲಾಗ್ನ.
ವೇಟ್, I
ಇದು day one of
cool
Mysore Coorg vlog ಆಗಿರುತ್ತೆ. ಡೇ ಟೂನು ಇರಬಹುದು, ಅದು ನಾನು ಹೇಳ್ತೀನಿ, ಓಕೆನಾ?
ಎಲ್ಲೋ ಅಮೌಂಟ್ ಫೋರ್ಟೀನ್ ಕ್ರೋರ್ ಅಲ್ಲ,
Bear with me, stay with
ನಾಲ್ಕು
ಅವನ್ನ ಹಿಂಗ್ ನೋಡಕ್ಕೆ ಆಗಲ್ಲ.
me, like, share, subscribe ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡಿ. Do like, share, subscribe.
Mohammed Shami ten crore Lucknow from
Thank you.
ಲಕ್ನೋನಾ? O, Hyderabad.
Sunrisers.
ಹಾ, ಮಾಡು.
ಅಂತೂ ನಾವು ಚಲವರ ಫಾಲ್ಸ್ ಬಂದಿದೀವಿ, ನೋಡ್ತಾ ಇರ್ಬೋದು.
ಹೆದ್ರುಕೊಂಡ್ ಬಂದಿದ್ದಾನೆ.
ನನಗೆ ನೀರ್ ಕಂಡ್ರೆ ನಮ್ಮಪ್ಪನಾಣೆಗೂ ಭಯ. ಈಶ್ವರ್ ಇದಾನಲ್ಲ ಇವನು ಮತ್ತೆ ಗೌತಮಿ ನನ್ನನ್ನ ಎಳ್ಕೊಂಬಂದಿರೋದಿಲ್ಲಿ ನೋಡಿ. ಅಲ್ಲಿಂದ ಅಲ್ಲಿ ಕಾಣಿಸ್ತಿದ್ಯಾ? ಅಲ್ಲಿಂದ ಎಳ್ಕೊಂಬಂದಿರೋದು ನನ್ನನ್ನ ಇಲ್ಲಿಗೆ. ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ ಚಲವರ ಫಾಲ್ಸ್ ಅಂತ. ಸೊ ಬಟ್ ಹಿಡನ್ ಪ್ಲೇಸ್ ಅನ್ಬೋದು ಇದನ್ನ. ಅಂಡ್ ಇಲ್ಲಿಗೆ ಬರೋದು ಸಿಕ್ಕಾಪಟ್ಟೆ ಕಷ್ಟ. ಬಟ್ ನಿಮ್ಗೆ ರೋಡ್ ಬರುತ್ತೆ ಇಲ್ಲಿ ತನಕ, ಇಲ್ಲಿ ಮೇಲ್ ತನಕ ರೋಡ್ ಬರುತ್ತೆ, ನೀವು ರೋಡಲ್ಲಿ ಬರ್ಬೋದು, ಓಕೆನಾ?
ಮೇಲಿಂದ ಬಂದಿದ್ರೆ ಕಷ್ಟ ಇರ್ತಿರ್ಲಿಲ್ಲ.
ಒಂದ್ ಸಲ ನೀವೇನಾದ್ರೂ ಅಲ್ಲೊಂದು ತೋರಿಸ್ತೀನಿ, ಅಕಸ್ಮಾತ್ ವಿಡಿಯೋನಲ್ಲಿ ಇತ್ತು ಅಂದ್ರೆ ಆ ಕ್ಲಿಪ್ಪಿಂಗ್ ಅಂತ ತೋರಿಸ್ತೀನಿ. ಅದು ಹೆಂಗಿದೆ ಅಂದ್ರೆ ಕೆಳಗಡೆ ಪ್ರಪಾತ, ಕಲ್ಲು, ಕಲ್ಲಿಂದ ಕೆಳ ಲೆಫ್ಟ್ ಸೈಡಲ್ಲಿ ಬಿದ್ದರೆ ಪ್ರಪಾತ, ರೈಟ್ ಸೈಡಲ್ಲಿ ಬಿದ್ದರೆ ಇದು ಏನದು ಫಾರೆಸ್ಟ್ ತರ
Guys, this is so insane. Literally ಇಲ್ಲಿಂದ ನಾವು ಬಿದ್ರೆ
ಹಂಗಿದೆ ಅಲ್ಲಿ. ನಮಗೆ ಒಂದ್ ಸೆಕೆಂಡ್ ಡಗ್ಗಂದೋಯ್ತು ಬರ್ಬೇಕಾದ್ರೆ. ಸೊ ಸೂಪರ್ ಆಗಿದೆ, ನೀವು ಮಿಸ್ ಮಾಡಬೇಡಿ. ಇದನ್ನ ನಾನು ಲೊಕೇಶನ್ ಪಿಂಗ್ ಮಾಡಿರ್ತೀನಿ, ಈ ಲೊಕೇಶನ್ನ ಬನ್ನಿ, ಓಕೆನಾ? ಮತ್ತ ಮಸ್ತಾಗಿದೆ. ಹೆಂಗಿದ್ಯಾ?
Awesome!
So next stop ಸಿಗೋಣ. ಈ ಪ್ಲೇಸು ನಾವಿಲ್ಲಿ ಬರೋದಕ್ಕೆ ಸ್ಪೆಷಲ್ ಕಾರಣ ಯಾರು ಗೊತ್ತಾ?
ನಾನೇ.
ಸ್ನೇಹ. ಸೊ ಬಟ್ ಅಲ್ಟಿಮೇಟ್ ಆಗಿದೆ ಗೈಸ್, ನೀವಿಲ್ಲಿ ಬರಲೇಬೇಕು, ನೀವಿಲ್ಲಿ ಬರಲೇಬೇಕು. ಅಲ್ಟಿಮೇಟ್ ಆಗಿದೆ. ನಾನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಸಖತ್ತಾಗಿದೆ. ನನಗಂತೂ ನೀರು ಕಂಡ್ರೆ ತುಂಬ ಭಯ, ನಾನು ಹೋಗಲಿಲ್ಲ. ಬಟ್ ಹೇ ಹೆಂಗಿತ್ತೆ ಅಮ್ಮು?
ತುಂಬಾ ಚೆನ್ನಾಗಿತ್ತು. ನನ್ನ ಲೈಫಲ್ಲಿ one of the craziest experience ನಾನು ಮಾಡಿದ್ದು. ನಮ್ಮ ಮನೆಯವ್ರಿಗೆ ಗೊತ್ತಾಗಿದ್ರೆ ಅಷ್ಟೇ, ಇನ್ನೊಂದ್ಸತಿ ಆಚೆನೆ ಕಳ್ಸಲ್ಲ.
ಹಾಂ ಹೇಳ.
So sweet.
ಅಯ್ಯೋ ಸೊ ಸ್ವೀಟ್.
ಕಾಂತ.
ಏನೋ ಮಾಡ್ತಿದ್ಯಾ?